ಆದ್ರೆ ಅವನ್ಗೆ ಸರಿಯಾಗ್ ಬುದ್ಧಿ ಇಲ್ಲ ಅನ್ಸುತ್ತೆ. ನಾನೇ ಅವನ್ಗೆ ಟ್ರೇಡಿಂಗ್ ಬಿಸ್ನೆಸ್ಸಲ್ಲಿ ಹಾಕಿದ್ರೆ ದುಡ್ಡು ಡಬಲ್ ಆಗುತ್ತೆ ಅಂತ ಹೇಳ್ದೆ.
ಹ್ಮ್.
ಅದಕ್ಕೆ ಅವನು ಒಪ್ಕೊಂಡ.
ಏನಮ್ಮ ಇದು? ನಿನಗ್ಯಾಕೆ ಈ ಥರ ಕೆಲ್ಸ ಎಲ್ಲ? ಅದಿರ್ಲಿ ಬಿಡು, ಮಾವ ಎಷ್ಟ್ ದುಡ್ಡ್ ತಗೊಂಬಂದ್ರು?
ಹದಿನೈದು ಲಕ್ಷ ತಂದಿದ್ದಾನೆ ಕಣೆ.
ಸರಿ, ಆ ದುಡ್ಡ್ ತಗೊಂಡವ್ರು ಕರೆಕ್ಟಾಗಿ ಹಿಂದೆ ಕೊಟ್ಬಿಡ್ತಾರಾ? ಬರೀ ಒಂದ್ ವರ್ಷದಲ್ಲಿ ಈ ಥರ ಡಬಲಾಗ್ ಕೊಡಕ್ಕಾಗಲ್ವಲ್ಲ? ನೀನ್ ಹೇಳೋದೆಲ್ಲ ನೋಡಿದ್ರೆ ನನಗ್ ನಂಬಕ್ಕೇ ಆಗ್ತಾ ಇಲ್ಲ.
ನಂಬೇಡ. ನಿಜ ಹೇಳ್ಬೇಕು ಅಂದ್ರೆ ಆ ದುಡ್ಡನ್ನ ಅವನ ಹತ್ರ ತಗೊಳ್ಬೇಕು ಅಂತ ಪ್ಲಾನ್ ಮಾಡಿದೀನಿ.
ಏನಮ್ಮ ಹೇಳ್ತಾ ಇದ್ಯಾ? ಏನಿದ್ರೂ ಅರ್ಥ ಆಗೋ ಥರ ಹೇಳು.
ಇನ್ನೇನೆ, ನೀನ್ ಜಾಸ್ತಿ ಓದ್ಬೇಕು ಅಂತ ಫಾರಿನ್ಗ್ ಹೋಗಿ ಓದ್ಬೇಕು ಅಂತ ಹೇಳ್ದೆ ಅಲ್ವಾ? ಅದಕ್ಕೆಲ್ಲ ಎಷ್ಟ್ ದುಡ್ಡ್ ಬೇಕಾಗುತ್ತೆ? ನೀನ್ ಓದ್ ಮುಗಿದ್ಮೇಲೆ ಯಾರಾದ್ರೂ ಒಂದ್ ಒಳ್ಳೆ ಹುಡುಗನ್ ನೋಡಿ ಮದ್ವೆ ಮಾಡ್ಬೇಕಲ್ವಾ? ಅದಕ್ಕೆಲ್ಲ ದುಡ್ಗೆ ನಾನ್ ಏನ್ ಮಾಡ್ಬೇಕು? ಅದಕ್ಕೇನೆ ಆ ದುಡ್ಡ್ ನನ್ ಕೈಗ್ ಸಿಕ್ ತಕ್ಷಣ ನೆಮ್ಮದಿಯಾಗಿ ಎಲ್ಲಾನೂ ಮಾಡ್ಬೋದು. ಅದಕ್ಕೇನೆ ಟ್ರೇಡಿಂಗ್ ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂತ ಆ ದುಡ್ಡನ್ನ ತಗೊಂಡಿದ್ದು.
ಹೌದಾ? ಆದ್ರೆ ಆ ದುಡ್ಡನ್ನ ಒಂದ್ ವರ್ಷ ಆದ್ಮೇಲೆ ಮಾವ ಡಬಲಾಗ್ ಕೇಳಿದ್ರೆ ನಿಮ್ಗೇ ಅಲ್ವಾ ತೊಂದ್ರೆ ಆಗೋದು?
ಆ ಥರ ಅವನೇನಾದ್ರೂ ಕೇಳಿದ್ರೆ ಟ್ರೇಡಿಂಗಲ್ಲಿ ನಷ್ಟ ಆಯ್ತು ಅಂತ ಅವನಿಗೆ ಸುಳ್ಳು ಹೇಳಿದ್ರೆ ಆಯ್ತು.
ಏನಮ್ಮ, ಹೀಗೆಲ್ಲ ಮಾಡ್ಬಾರ್ದು. ಈ ಥರ ನಿಮ್ಮನ್ ನಂಬ್ಕೊಂಡ್ ಬಂದೋರ್ನ ಏಮಾರ್ಸ್ಬಾರ್ದು. ನಿನ್ ಮೇಲಿರೋ ನಂಬ್ಕೆಯಲ್ತಾನೇ ಮಾವ ಊರಿಂದ ಹೊರ್ಟ್‌ಬಂದಿರೋದು. ಅವ್ರನ್ ಹೋಗ್ ಏಮಾರಿಸ್ತಾ ಇದೀಯಲ್ಲ, ಇದೆಲ್ಲ ಚೂರೂ ಚೆನ್ನಾಗಿಲ್ಲಮ್ಮ.
ಏಯ್, ಯಾವ್ದ್ ಒಳ್ಳೇದು ಯಾವ್ದ್ ಕೆಟ್ಟದ್ದು ಅಂತ ನನಗ್ ಚೆನ್ನಾಗ್ ಗೊತ್ತು. ನೀ ನನಗ್ ಹೇಳ್ಬೇಡ. ನೀನ್ ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ನಿರು. ನೀನ್ ಸುಮ್ನೆ ಓದೋದ್ ಕಡೆ ಗಮನ ಕೊಡು. ನೀನ್ ಇದ್ರ ಬಗ್ಗೆ ಅವನ್ ಹತ್ರ ಉಸಿರು ಕೂಡ ಬಿಡಬಾರ್ದು, ಸರಿನಾ?
ಹ್ಮ್, ಸರಿ.
ಏ ಪಲ್ಲವಿ, ನಾಳೆಯಿಂದ ಎರಡು ದಿನ ಕಾಲೇಜ್ ಲೀವ್ ಅಲ್ವಾ?
ಆ, ಹೌದಮ್ಮ.
ಸರಿ, ನಾಳೆ ನನ್ ಫ್ರೆಂಡ್ ಮಗಳ್ದು ಮದ್ವೆ ಇದೆ. ನಾಳೆ ನಾನು ಅಲ್ಲಿಗೆ ಹೋಗ್ಬೇಕು. ನಾನ್ ಬರೋವರೆಗೂ ಸ್ವಲ್ಪ ಮಾವನ್ ನೋಡ್ಕೊ, ಸರಿನಾ?
ಏನಮ್ಮ, ನಾನ್ ಒಬ್ಳೇ ಏನ್ ಮಾಡೋದು?
ಏನೇ ಹೇಳಿದ್ದಕ್ಕೆಲ್ಲ ಎದುರು ಉತ್ತರ ಕೊಡ್ತಾ ಇದೀಯಾ? ಬೆಳಿಗ್ಗೆನೆ ಹೋಗಿ ಬೇಗ ಬಂದ್ಬಿಡ್ತೀನಿ, ಸರಿನಾ?
ಹ್ಮ್, ಸರಿ ಸರಿ.
ಹ್ಮ್, ಮಲ್ಕೋ.
ಹ್ಮ್.
ಪಲ್ಲವಿ, ನಾನ್ ಮದ್ವೆಗೆ ಹೋಗ್ತಾ ಇದ್ದೀನಿ.
ಹ್ಮ್.
ಬಂದು ಡೋರ್ನ ಲಾಕ್ ಮಾಡ್ಕೋ ಬಾ, ಬೇಗ ಬಾರೆ.
ಹ್ಮ್. ಆಯ್ತಮ್ಮ, ನೀನ್ ಹೊರಡು, ನಾನ್ ನೋಡ್ಕೋತೀನಿ.
ಸರಿ, ಸ್ವಲ್ಪ ಹುಷಾರು, ತಿಳಿತಾ?
ಹ್ಮ್.
ಸರಿ, ಎದ್ ಬಂದು ಡೋರ್ ಲಾಕ್ ಮಾಡ್ಕೋ.
ಹ್ಮ್.
ಹ್ಮ್. ಹ್ಮ್. ಮಾವ, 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 ಬೆಳಗಾಯ್ತು ಏಳಿ.
ಹ್ಮ್.
ಮಾವ!
ಹಾಂ, ಹೇಳು ಪಲ್ಲವಿ.
ಏನ್ ಮಾವ, ಇಲ್ಲ್ ಬಂದಾಗ್ಲಿಂದ ನಿದ್ದೆನೇ ಅಂತ ಕಾಣತ್ತೆ?
ಅ, ಸ್ವಲ್ಪ ಟಯರ್ಡ್ ಆಗಿತ್ತು ಪಲ್ಲವಿ, ಅದಕ್ಕೆ ಒಳ್ಳೆ ನಿದ್ದೆ ಬಂತು.
ಸರಿ, ಟೀ ತಗೊಂಬಂದಿದೀನಿ, ಎದ್ದೇಳು.
ಅದು ಟೇಬಲ್ ಮೇಲಿಡು, ನಾನು ಸ್ವಲ್ಪ ಟೈಮ್ ಬಿಟ್ಟು ಕುಡಿತೀನಿ.
ಹ್ಮ್, ಎದ್ದು ಬೇಗ ಕುಡ್ದ್ಬಿಡು.
ಅದ್ಬಿಡು, ನೀನೇನು ಟೀ ತೊಗೊಬಂದಿದ್ಯಾ? ಅತ್ತೆ ಎಲ್ಲೋದ್ರು?
ಅಮ್ಮ ಅವ್ರ್ ಫ್ರೆಂಡ್ ಮಗಳ್ ಮದುವೆ ಅಂತ ಹೋಗಿದಾರೆ. ಮದ್ವೆ ಆದ್ ತಕ್ಷಣ ಬೇಗ ಬಂದ್ಬಿಡ್ತಾರಂತೆ.
ಓ, ಓಕೆ ಓಕೆ
ನಾನ್ ಹೋಗಿ ಫ್ರೆಶ್ ಆಗಿ ನಿನಿಗೆ ಟಿಫಿನ್ ರೆಡಿ ಮಾಡ್ತೀನಿ. ನೀನ್ ಬೇಗ ರೆಡಿ ಆಗ್ಬಿಟ್ ಬಾ.
ಓಕೆ.
ಹ್ಮ್. ಹ್ಮ್. ಸರಿ, ಮಾವಂಗ್ ಇವತ್ತೇನ್ ಸ್ಪೆಷಲಾಗ್ ಟಿಫಿನ್ ಮಾಡಿಕೊಡೋದು? ಸರಿ, ಫ್ರಿಜ್ಜಲ್ಲಿ ಏನಿದೆ ಅಂತ ನೋಡೋಣ. ಹ್ಮ್.
ಹ್ಞೂ.
ಮಾವ, ಬಾ ಟಿಫಿನ್ ತಿನ್ನುವಂತೆ.
ಹಾಂ. ಹ್ಞೂ. ಓ ಹೌದು, ಏನಿದು?
ನಿನ್ಗೋಸ್ಕರ ಗುಳಿಯಪ್ಪ ಮಾಡಿದ್ದೀನಿ.
ಓ, ನಿನ್ಗಿದೆಲ್ಲ ಕೂಡ ಮಾಡಕ್ಕೆ ಬರುತ್ತಾ?
ಏನ್ ಮಾವ, ನನಗೆಲ್ಲ ಗೊತ್ತು. ನಾನ್ ಎಲ್ಲ ಅಡಿಗೆ ಚೆನ್ನಾಗ್ ಮಾಡ್ತೀನಿ.
ಚೆನ್ನಾಗಿ ಓದ್ಬಿಟ್ಟು ಈ ಥರ ಅಡುಗೆ ಮಾಡೋದು ಕಲ್ತಿದ್ಯಾ ಅಂದರೆ ಗ್ರೇಟ್.
ಈ ಪಲ್ಲವಿ ಯಾವಾಗ್ಲೂ ಗ್ರೇಟೇ.
ಹ್ಞೂ.
ಆ, ಮಾವ, ನೀನ್ ತಿಂದಾದ್ಮೇಲೆ ನಿನ್ನತ್ರ ಒಂದ್ ಮುಖ್ಯವಾದ್ ವಿಷ್ಯ ಮಾತಾಡ್ಬೇಕು ಮಾವ.
ಆಗ ಪರವಾಗಿಲ್ಲ, ಅದೇನು ವಿಷಯ ಇವಾಗಲೇ ಹೇಳ್ಬೋದಲ್ವಾ?
ಇಲ್ಲ ಮಾವ, ತಿನ್ನೋವಾಗ ಅದ್ರ ಬಗ್ಗೆ ಮಾತಾಡೋದ್ ಬೇಡ. ಆಮೇಲ್ ಮಾತಾಡ್ಬೋದು.
ಸರಿ, ನೀನು ಒಂದು ಪ್ಲೇಟ್ ತೊಗೊಂಡು ಬಾ, ಇಬ್ಬರೂ ಒಟ್ಟಿಗೆ ಊಟ ಮಾಡೋಣ.
ಹ್ಮ್, ಸರಿ.
ಹ್ಮ್. ಪಲ್ಲವಿ, ಊಟ ಮಾಡ್ಬೇಕಾದ್ರೆ ಏನೋ ಹೇಳಬೇಕು ಅಂತ ಹೇಳ್ದೆ ಅಲ್ವಾ, ಏನದು?
ಹ್ಮ್. ಮಾವ, ನೀವಿಲ್ಲ್ ಕಾರ್ ತಗೊಳಣ ಅಂತ ನೀನ್ ತಗೊಂಬಂದ್ ಎಲ್ಲಾ ದುಡ್ಡನ್ನೂ ಅಮ್ಮನತ್ರ ಕೊಟ್ಯಾ?
ಹೌದು, ಅತ್ತೆ ಅವರು ಗೊತ್ತಿರೋರ ಹತ್ರ ಕೊಟ್ಟು ಆ ದುಡ್ಡಲ್ಲಿ ಟ್ರೇಡಿಂಗ್ ಮಾಡಿ ಡಬಲ್ ಆಗಿ ಕೊಡಿಸ್ತೀನಿ ಅಂತ ಹೇಳಿದ್ರು. ಆಮೇಲೆ ಅದು ಮಾತ್ರ ಅಲ್ಲ, ನಿನ್ನ ನನಗೆ ಮದುವೆ ಮಾಡ್ಕೊಡ್ತೀನಿ ಅಂತನೂ ಹೇಳಿದ್ರು.
ಹೌದಾ? ಅಮ್ಮ ನಿನ್ನತ್ರ ಹೇಳಿದ್ ಎಲ್ಲನೂ ಸುಳ್ಳು. ಅದೆಲ್ಲ ನಂಬ್ಬೇಡ.
ಹಾಂ, ಅತ್ತೆ ಯಾಕೆ ನನ್ನ ಹತ್ರ ಸುಳ್ಳು ಹೇಳಬೇಕು?
ಅಮ್ಮ ಹಾಗೇ ಮಾವ. ಅಮ್ಮನ್ ಮಾತನ್ ನೀನ್ ಯಾವತ್ತೂ ನಂಬ್ಬೇಡ. ನಿನ್ ಹತ್ರ ಇರೋ ಹದ್ನೈದ್ ಲಕ್ಷ ರೂಪಾಯಿ ತಗೊಳಕ್ಕೋಸ್ಕರನೇ ಈ ಥರ ಸುಳ್ಳ್ ಹೇಳಿದಾರೆ.
ಏನು ಪಲ್ಲವಿ, ನೀನು ನಿಜನೇ ಹೇಳ್ತಾ ಇದೀಯಾ?
ಹೌದು ಮಾವ. ನೆನ್ನೆ ರಾತ್ರಿನೇ ಅಮ್ಮ ಈ ವಿಷ್ಯದ್ ಬಗ್ಗೆ ನನ್ಹತ್ರ ಮಾತಾಡುದ್ರು. ನಿನ್ ಹತ್ರ ಇರೋ ಎಲ್ಲಾ ದುಡ್ಡನ್ನೂ ಟ್ರೇಡಿಂಗಲ್ಲಿ ಇನ್ವೆಸ್ಟ್ ಮಾಡೋಣ ಅಂತ ಹೇಳಿ ಆ ಎಲ್ಲಾ ದುಡ್ಡನ್ನೂ ಅವ್ರೇ ಬಳಸ್ಕೋಬೇಕಂತ ನೋಡ್ತಾ ಇದಾರೆ. ಆ ದುಡ್ಡನ್ನಿಟ್ಕೊಂಡು ನನ್ನ ಹೈಯರ್ ಸ್ಟಡೀಸ್‌ಗೆ ಫಾರಿನ್ನಿಗ್ ಕಳಿಸ್ಬಿಟ್ಟು, ಓದಿ ಆದ್ಮೇಲೆ ಒಳ್ಳೆ ಶ್ರೀಮಂತ್ರ ಮಗನಾಗಿ ನೋಡಿ ಅವ್ರಿಗೇ ನನ್ನ ಮದ್ವೆ ಮಾಡಿಕೊಡ್ಬೇಕಂತ ಇದಾರೆ.
ಹೌದಾ? ಇದು ನನ್ನ ಹತ್ರ ಹೇಳಿದರೆ ನಾನೇ ಕೊಟ್ಬಿಡ್ತಿದ್ದೆ ಅಲ್ವಾ? ಆದರೆ ಅತ್ತೆ ಯಾಕೆ ಈ ಥರ ಮಾಡಿದ್ರು ಅಂತ ಗೊತ್ತಾಗ್ತಿಲ್ವಲ್ಲ?
ಅವ್ರ್ ಯಾವಾಗ್ಲೂ ಹೀಗೇ ಮಾವ, ಯಾರ್ ಬಗ್ಗೆನೂ ಯೋಚ್ನೆ ಮಾಡಲ್ಲ. ಸರಿ, ನಾನ್ ಹೇಳ್ದಾಗೆ ಮಾಡಿ. ಏನಾದ್ರೂ ಹೇಳಿ ನೀವು ಕೊಟ್ಟ ಹದ್ನೈದ್ ಲಕ್ಷನ ತಿರ್ಗಾ ತಗೊಂಬಿಟ್ಟು ನಿಮಗೇಂತ ಸ್ವಂತ್ವಾಗ್ ಒಂದ್ ಕಾರ್ ತಗೊಂಡು ನೆಮ್ಮದಿಯಾಗ್ ಬಿಸ್ನೆಸ್ ನೋಡ್ಕೊಳಿ. ಇನ್ನು ಮುಂದೆ ಯಾರಾದ್ರೂ ಒಂದೇ ವರ್ಷದಲ್ಲಿ ದುಡ್ಡನ್ನ ಡಬಲಾಗ್ ಮಾಡ್ಕೊಡ್ತೀನಿ ಅಂದ್ರೆ ನಂಬ್ಬೇಡ. ಇದೆಲ್ಲ ಫ್ರಾಡು.
ಇಲ್ಲ ಇಲ್ಲ, ನಾನು ಇದನ್ನ ಅತ್ತೆ ಹೇಳಿದ್ದಕ್ಕೆ ನಂಬ್ದೆ.
ಯಾರ್ ಏನೇ ಹೇಳುದ್ರೂ ಯಾವಾಗ್ಲೂ ನಾವೇ ಸರ್ಯಾದ್ ನಿರ್ಧಾರ ತಗೋಬೇಕು.
ಸರಿ ಬಿಡು ಪಲ್ಲವಿ, ಅತ್ತೆ ಬಂದ ತಕ್ಷಣನೇ ನಾನು ಹತ್ರ ಮಾತಾಡ್ತೀನಿ.
ಆಯ್ತು ಮಾವ, ನೋಡ್ಕೋ. ಆಮೇಲ್ ಇನ್ನೊಂದ್ ವಿಷ್ಯ, ನಿನಿಗೂ ನನಿಗೂ ಮದ್ವೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆಲ್ಲ ನಿಮ್ಮನ್ ಏಮಾರ್ಸಕ್ಕೆ. ನಿನ್ನತ್ರ ಮಾತ್ರ ಒಂದ್ ವಿಷ್ಯ ಹೇಳ್ತೀನಿ. ನಾನು ನನ್ ಜೊತೆ ಕಾಲೇಜಲ್ಲ್ ಓದೋ ಒಂದ್ ಹುಡ್ಗನ ಲವ್ ಮಾಡ್ತಾ ಇದೀನಿ. ನಾನು ಅವ್ನನ್ನೇ ಮದ್ವೆ ಮಾಡ್ಕೊಂತೀನಿ. ಈ ವಿಷ್ಯ ಎಲ್ಲ ಅಮ್ಮಂಗ್ ಚೆನ್ನಾಗ್ ಗೊತ್ತು. ಆದ್ರೂ ನಿನ್ನ ಮದ್ವೆ ಆಸೆ ತೋರ್ಸಿ ಹೆಂಗ್ ಏಮಾರ್ಸಿದಾರೆ ನೋಡಿದ್ಯಾ?
ನನಗೆ ಇವಾಗಲೇ ಎಲ್ಲ ಅರ್ಥ ಆಗ್ತಾ ಇದೆ. ಅವ್ರು ಬರಲಿ, ನಾನು ಅವ್ರ ಹತ್ರ ಮಾತಾಡ್ತೀನಿ.
ಹ್ಞೂ ಅತ್ತೆ, ನೀವು ಈ ರೀತಿ ಮಾಡ್ತೀರಾ ಅಂತ ನಾನು ಯೋಚನೆನೂ ಕೂಡ ಮಾಡಿರಲಿಲ್ಲ.
ಹ್ಮ್. ಏನಾಯ್ತು ಅರ್ಜುನ್? ನೀನ್ ಏನ್ ಹೇಳ್ತಿದೀಯ ನನಗ್ ಸ್ವಲ್ಪನೂ ಅರ್ಥ ಆಗ್ತಿಲ್ಲ.
ಅತ್ತೆ, ನೀವು ನನ್ನ ಹತ್ರ ಹದಿನೈದು ಲಕ್ಷ ತಗೊಂಡ್ರಿ ಅಲ್ವಾ? ನೀವು ನಿಜವಾಗ್ಲೂ ಅದನ್ನು ಟ್ರೇಡಿಂಗ್ ಮಾಡೋಕ್ಕೆ ಕೊಟ್ರಾ?
ಯಾಕ್ ಹೀಗೆಲ್ಲ ಕೇಳ್ತಿದೀಯಾ? ನಾನ್ ನಿಜವಾಗ್ಲೂ ಟ್ರೇಡಿಂಗಲ್ಲೇ ಕೊಟ್ಟಿದ್ದು. ಒಂದೇ ವರ್ಷದಲ್ಲೇ ದುಡ್ಡು ಡಬಲ್ ಆಗಿ ಸಿಗುತ್ತೆ ಅಂತ ಹೇಳಿದೆ ಅಲ್ವಾ?
ಇಲ್ಲಿ ನೋಡಿ ಅತ್ತೆ, ನನಗೆಲ್ಲ ವಿಷಯನೂ ಗೊತ್ತು. ನನ್ನ ಹತ್ರ ಇರೋ ಹದಿನೈದು ಲಕ್ಷ ತಗೊಳ್ಳೋಕ್ಕೋಸ್ಕರ ತಾನೇ ನೀವು ಈ ಥರ ಎಲ್ಲ ಪ್ಲ್ಯಾನ್ ಮಾಡಿದ್ದು. ನೀವು ನನ್ನ ಹತ್ರ ಕೇಳಿದ್ರೇನೆ ಆ ದುಡ್ಡೆಲ್ಲ ಕೊಟ್ಬಿಡ್ತೀನಲ್ಲ ಅತ್ತೆ. ಯಾಕೆ ಈ ಥರ ಸುಳ್ಳು ಹೇಳಿ ನನ್ನ ಏಮರ್ಸಕ್ಕೆ ನೋಡಿದ್ರಿ ಅತ್ತೆ?
ನಾನ್ ನಿನ್ ಹತ್ರ ಸುಳ್ಳು ಹೇಳಿ ಯಾಮಾರ್ಸಿ ದುಡ್ಡು ತಗೊಂಡೆ ಅಂತ ಯಾರ್ ಹೇಳಿದ್ದು ಅರ್ಜುನ್?
ನಾನೇ ಅಮ್ಮ ಹೇಳಿದ್ದು.
ಆ? ನೀನ್ ಹೇಳ್ದ? ಅವನ್ ದುಡ್ಡನ್ನ ನಾನೇ ಯಾಮಾರ್ಸ್ಲಿ? ನಾನ್ ಟ್ರೇಡಿಂಗ್ ಅಂತಾನೆ ಅವ್ನ್ ದುಡ್ಡನ್ನ ಅಲ್ಲಿ ಕೊಟ್ಟಿದ್ದು.
ಅಮ್ಮ, ನೀನ್ ತಾನೇ ನೆನ್ನೆ ನೈಟ್ ಮಲ್ಕೊಳೋವಾಗ ಇದೆಲ್ಲ ನನ್ನತ್ರ ಹೇಳಿದೆ, ಅದನ್ನೇ ಮಾವಂಗ್ ಹೇಳ್ದೆ ನಾನು.
ಓ ಅದಾ, ನಾನ್ ಸುಮ್ನೆ ತಮಾಷೆಗ್ ಹೇಳ್ದೆ.
ಹ್ಮ್?
ಅದನ್ನೇ ನಿಜ ಅನ್ಕೊಂಡು ಮಾವನ್ ಹತ್ರ ಹೇಳ್ದಾ?
ಏನಮ್ಮ ಇದೆಲ್ಲ ನಿನಗ್ ತಮಾಷೆ ಆಗಿದ್ಯಾ? ಮಾವ ಅವ್ರ ಆಸ್ತಿನೆಲ್ಲ ಮಾರ್ಬಿಟ್ಟು ಆ ದುಡ್ಡನ್ನಿಟ್ಕೊಂಡೆ ಇಲ್ಲಿ ಯಾವ್ದಾದ್ರೂ ಬಿಸ್ನೆಸ್ ಮಾಡೋಣ ಅಂತ ಊರಿಂದ ಬಂದ್ರು. ಅಂಥವ್ರನ್ನ ಹೋಗಿ ಏಮಾರ್ಸ್ಬೇಕಂತ ನೋಡ್ತೀಯಲ್ಲ, ನಿನಗ್ ಮನಸ್ಸಾಕ್ಷಿ ಇದ್ಯಾ ಇಲ್ವಾ?
ಇಲ್ ನೋಡು ಪಲ್ಲವಿ, ನಾನೇ ಅವನ್ನ ಯಾಮಾರ್ಸ್ಲಿ? ಆ ದುಡ್ಡನ್ನ ಟ್ರೇಡಿಂಗಲ್ಲೇ ಕೊಟ್ಟಿರೋದು.
ಸಾಕಮ್ಮ, ನಿನ್ ಬಗ್ಗೆ ನನಗ್ ಚೆನ್ನಾಗ್ ಗೊತ್ತು. ಇವಾಗ ಮಾವಂಗೂ ನಿನ್ ಬಗ್ಗೆ ಚೆನ್ನಾಗ್ ಅರ್ಥ ಆಗೋಯ್ತು. ಅದಿರ್ಲಿ ಬಿಡು, ಯಾವ ಟ್ರೇಡಿಂಗ್ ಕಂಪನಿ ಒಂದೇ ವರ್ಷದಲ್ಲಿ ಕೊಟ್ಟ ದುಡ್ಡನ್ನ ಡಬಲ ಕೊಡುತ್ತೆ? ಅದು ಸಾಧ್ಯನೇ ಇಲ್ಲ. ನಿನ್ ಮಾವನ್ ಏಮರ್ಸಿದೆಲ್ಲ ಸಾಕು, ಅವ್ರ ದುಡ್ಡನ್ನ ಅವ್ರಿಗೆ ಕೊಟ್ಬಿಡು.
ಹೌದು ಅತ್ತೆ, ನನ್ನ ದುಡ್ಡನ್ನ ನನಗೆ ವಾಪಸ್ ಕೊಡಿ. ನೀವು ನನಗೆ ಒಳ್ಳೇದೇ ಮಾಡ್ತಾ ಇದ್ದೀರಾ ಅನ್ಕೊಂಡಿದ್ದೆ, ಆದರೆ ನೀವು ಈ ಥರ ಮಾಡ್ತೀರಾ ಅಂತ ನಾನು ಅನ್ಕೊಂಡಿರಲಿಲ್ಲ. ನಿಮ್ಮನ್ನು ನಂಬ್ಕೊಂಡು ಮನೆಗೆ ಬಂದಿದ್ದಕ್ಕೆ ನನಗೆ ಈ ಥರ ದ್ರೋಹ ಮಾಡೋದು ಒಳ್ಳೇದಲ್ಲ ಅತ್ತೆ. ನೀವು ಮಾಡಿದ್ದು ದೊಡ್ಡ ನಂಬಿಕೆ ದ್ರೋಹ. ದಯವಿಟ್ಟು ಇನ್ಮೇಲೆ ಯಾರಿಗೂ ಈ ಥರ ಮಾಡೋಕೆ ಹೋಗ್ಬೇಡಿ. ಒಂದು ವೇಳೆ ನಿಜವಾಗ್ಲೂ ನಿಮಗೆ ದುಡ್ಡು ಅವಶ್ಯಕತೆ ಇತ್ತು ಅಂದರೆ ನನ್ನ ಕೇಳಿದ್ರೆ ನಾನೇ ಕೊಟ್ಬಿಡ್ತಿದ್ದೆ ಅಲ್ವಾ? ಆದರೆ ಯಾಕೆ ಅಮರ್ಸ್ ನನ್ನ ಹತ್ರ ದುಡ್ಡು ತೊಗೊಂಡ್ರಿ ಹೇಳಿ ಅತ್ತೆ? ಯಾವುದಕ್ಕೋಸ್ಕರ ಈ ಥರ ಮಾಡಿದ್ರಿ ಅತ್ತೆ? ನಾನು ನಿಮ್ಮ ಮೇಲೆ ಇಟ್ಟಿದ್ದ ನಂಬಿಕೆನ ವ್ಯಾಲ್ಯೂ ಬರೀ ಹದಿನೈದು ಲಕ್ಷ ಅಷ್ಟೇನಾ? ನೀವು ಈ ಥರ ಮಾಡ್ತೀರಾ ಅಂತ ನಾನು ಕನ್ಸಲ್ಲೂ ಅನ್ಕೊಂಡಿಲ್ಲ ಅತ್ತೆ. ನೀವು ದಯವಿಟ್ಟು ನನ್ನ ದುಡ್ಡನ್ನ ವಾಪಸ್ ಕೊಟ್ಬಿಡಿ. ನನಗೆ ಮೊದಲೇ ತುಂಬ ಸಮಸ್ಯೆ ಇದೆ. ಸ್ವಂತ ಊರಲ್ಲಿ ಇರೋಕ್ಕಾಗಲ್ಲ ಅಂತಾನೆ ಜಮೀನೆಲ್ಲ ಮಾರಿ ಸಿಟಿಲಿ ಬಾಳೋಣ ಅಂತ ಬಂದೆ. ಆ ದುಡ್ಡೇ ನನಗೆ ಕೊನೆ ನಂಬಿಕೆ. ನನ್ನ ಜೀವನ ಹಾಳಾಗೋದಕ್ಕಿಂತ ನಿಮಗೆ ಆ ದುಡ್ಡೇ ಮುಖ್ಯ ಅಂದರೆ ಆ ದುಡ್ಡು ನೀವೇ ಇಟ್ಕೊಳ್ಳಿ. ದೇವರ ಆಶೀರ್ವಾದದಿಂದ ನನ್ನ ಕೈಕಾಲೆಲ್ಲ ಚೆನ್ನಾಗೇ ಇದೆ. ನಾನು ಯಾವ ಕೆಲಸನಾದರೂ ಮಾಡಿ ಬದುಕ್ಬೋದು. ಇದ್ರ ಮೇಲೆ ಹೇಳೋಕೇನೂ ಇಲ್ಲ. ಸರಿ ಅತ್ತೆ, ನಾನಿನ್ ಬರ್ತೀನಿ.
ಅರ್ಜುನ್, ಒಂದ್ ನಿಮಿಷ ಇರು. ಸಾರಿ ಅರ್ಜುನ್, ನಾನ್ ತಪ್ಪು ಮಾಡ್ದೆ. ಏನೋ ದುಡ್ಡಿನ ಮೇಲಿರೋ ಆಸೆಗೆ ನಿನ್ ಹತ್ರ ಇರೋ ದುಡ್ಡನ್ನೆಲ್ಲ ತಗೊಳ್ಬೇಕು ಅಂತ ಹೀಗ್ ಮಾಡ್ದೆ. ಆದ್ರೆ ಆ ಹದಿನೈದು ಲಕ್ಷ ನೀನ್ ಇಡೀ ಸ್ವತ್ತು ಅಂತ ನನ್ ಬುದ್ಧಿಗೆ ಅರ್ಥ ಆಗದೆ ಹೋಯ್ತು. ನೀ ನನ್ ಮೇಲೆ ಇಟ್ಟಿರೋ ನಂಬಿಕೆಗೆ ನಾನ್ ನಿನ್ ಹತ್ರ ಸರಿಯಾಗಿರ್ಬೇಕಿತ್ತು. ಸಾರಿ ಅರ್ಜುನ್.
ಸ್ವಲ್ಪ ಇರು, ನಿನ್ ದುಡ್ಡನ್ನ ಈಗ್ಲೇ ತರಿಸ್ತೀನಿ.
ಹಲೋ.
ಹಾ, ಹಲೋ.
ಹಾಂ, ಹೇಳಿ ಮೇಡಮ್.
ನಮ್ಮ ಅಳಿಯ ಅರ್ಜುನ್ ಅವ್ರ ದುಡ್ಡನ್ನ ಅವ್ರು ವಾಪಸ್ ಕೇಳ್ತಿದಾರೆ, ಬೇಗ ಅದನ್ನ ತಗೊಂಡ್ ಬರ್ತೀರಾ?
ಅಯ್ಯಯ್ಯೋ, ಹೌದಾ?
ಹ್ಮ್.
ಅವರಿಗೆ ಯಾವುದೋ ಟ್ರೇಡಿಂಗಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ತಾನೇ ಕೊಟ್ಟಿದ್ದು, ಏನಾಯಿತು?
ಅದೆಲ್ಲ ಬೇಡ ರೀ, ಆ ದುಡ್ಡನ್ನ ಬೇಗ ತಗೊಂಡ್ ಬನ್ನಿ.
ಸರಿ ಮೇಡಮ್, ನೀವು ಐದು ನಿಮಿಷ ಕಾಯ್ತಾ ಇರಿ, ನಾನು ತಂದು ಕೊಡ್ತೀನಿ.
ಹ್ಮ್. ಈಗ್ಲೇ ತಗೊಂಡ್ ಬರ್ತಾರೆ.
ಹ್ಞೂ.
ಹ್ಮ್.
ಹಾ, ತಗೊಂಡ್ ಬಂದ್ರಾ?
ತಗೊಂಬಂದೆ ಮೇಡಮ್, ಕರೆಕ್ಟಾಗಿದೆಯಲ್ವ ಅಂತ ಒಂದ್ಸರಿ ಎಣಿಸ್ಕೊಳ್ಳಿ.
ಹಾ, ತುಂಬಾ thanks.
It's okay madam, ನಾನು ಹೊರಡ್ತೀನಿ.
ತಗೋ ಅರ್ಜುನ್, ನಿನ್ ದುಡ್ಡು. ಸರಿ ಇದೆ ಅಂತ ಎಣಿಸ್ ನೋಡ್ಕೊ. ಅರ್ಜುನ್, ನನ್ನ ಕ್ಷಮಿಸ್ಬಿಡು, ಏನೋ ಗೊತ್ತಿಲ್ದೆ ಮಾಡ್ದೆ.
ಸರಿ ಬಿಡಿ ಅತ್ತೆ, ನಾನಿನ್ನು ಬರ್ತೀನಿ.
ಅಯ್ಯೋ, ಈ ಟೈಮಲ್ಲಿ ನೀನ್ ಎಲ್ಲಿ ಹೋಗಿರ್ತೀಯಾ?
ಪರವಾಗಿಲ್ಲ ಅತ್ತೆ, ನಾನು ಹೊರಗಡೆ ಪಿ ಜಿ ಇಲ್ಲ ಹಾಸ್ಟೆಲ್ನ ನೋಡಿ ಅಲ್ಲೇ ಉಳ್ಕೋತೀನಿ. ನಾನು ಪ್ಲ್ಯಾನ್ ಮಾಡಿರೋ ಥರನೇ ಕ್ಯಾಬ್ ಓಡಿಸ್ಕೊಂಡು ನನ್ನ ಲೈಫ್ನ ನಾನು ನೋಡ್ಕೋತೀನಿ.
ಆಚೆ ಹೋಗಿ ಯಾಕ್ ಕಷ್ಟಪಡ್ಬೇಕು ಅರ್ಜುನ್, ಇಲ್ಲೇ ನಮ್ ಜೊತೆ ಇರ್ಬೋದಲ್ವಾ?
ಇಲ್ಲ ಪರವಾಗಿಲ್ಲ ಅತ್ತೆ, ನಾನು ಹೊರಗಡೆನೇ ಉಳ್ಕೋತೀನಿ. ಸರಿ, ನಾನು ಹೋಗಿ ಬರ್ತೀನಿ ಪಲ್ಲವಿ.
ಹ್ಮ್.